ಸರ್, ಅವ್ರು ತುಂಬ ಮೈ ಕೈ ನೋವಿದೆ ಅಂತ ಸರ್ ಅವ್ರಿಗೆ. ಈಗ ತೆಗಿತಾ ಇದ್ದೀನಿ ಸರ್ ಅವ್ರಿಗೆ. ನಿಮ್ಗೆ ಏನೇನು ನೋವಿದೆ?
body pain ಇದೆ, ಬಲ್ಲ ಚೆಸ್ಟ್ ಪೈನ್ ಎಲ್ಲ ಮೈಲೆಲ್ಲ ಪೈನ್ ಬರ್ತಾಯಿದೆ.
ಹ್ಞೂ
ಎಷ್ಟು ವರ್ಷದಿಂದ ಐತೆ ಸರ್?
ಈಗ ಸ್ವಲ್ಪ ದಿನದ ಅಷ್ಟೇ.
ಕಣ್ಮುಚ್ಚಿ ಹೋಗೋ ನೋಡ್ತಾ ಇರಿ, ಏನಾಗ್ತಾ ಇದೆ ಅಂತ ಹೇಳಿ.
ಆಯ್ತು.
ಭಾರ ಆಗ್ತಾ ಇದೆಯಾ?
ಹಾಂ, ಸ್ವಲ್ಪ ಭಾರ ಬರ್ತಾಯಿದೆ.
ಹ್ಞೂ ನೋಡಿ, ಹಂಗೆ ಕಣ್ಮುಚ್ಕೊಂಡು ಒಳಗೆ ಒಳಗೆ ನೋಡಿ, ನೋವು ಹೋಗ್ತಾ ಇದೆಯಾ, ಕಮ್ಮಿ ಆಗ್ತಾ ಇದೆಯಾ, ಎಲ್ಲಿ ನೋವು ಜಾಸ್ತಿ ಆಗ್ತಾ ಇದೆ ಹೇಳ್ಬೇಕು.
ಸ್ವಲ್ಪ ಕೆಳಗೆ ಬರ್ತಾ ಇದೆ,
ಜೋರು ಮಾತಾಡಿ.
ಕೆಳಗೆ ಬರ್ತಾ ಇದೆ, ಎಡಗಡೆ ಬರ್ತಾ ಇದೆ, ಇಲ್ಲಿ ಇಲ್ಲಿ ಬರ್ತಾ ಇದೆ,
ಹ್ಞೂ ನೋಡ್ತಾ ಇರಿ, ನೀವು ಕಣ್ಣು ಬಿಡಬೇಡಿ, ನೋಡ್ತಾ ಇರಿ.
ಮತ್ತು ಹಿಂದೆಗಡೆ ಹಿಂದೆ ಬರ್ತಾ ಇದೆ.
ಜಾಸ್ತಿ ಆಗ್ತಾ ಇದೆಯಾ, ಕಮ್ಮಿ ಆಗ್ತಾ ಇದೆಯಾ?
ಹಿಂದೆಗಡೆ ಇಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಇವಾಗ.
ಹ್ಞೂ
ಇಲ್ಲಿ ಕೆಳಗಡೆ ನೋವಾಯ್ತಾ ಇದೆ, ಮಂಡಿ ಹತ್ರ.
ಹ್ಞೂ ಮಂಡಿ ಹತ್ರನಾ?
ಹಾಂ, ಇಲ್ಲಿ ಕೆಳಗಡೆ ಬರ್ತಾ ಇದೆ.
ಹ್ಞೂ ಎಲ್ಲಿ ಜಾಸ್ತಿ ಆಗ್ತಾ ಇದೆ ನೋಡಿ.
ಇಲ್ಲಿ ಸ್ವಲ್ಪ ಬೆನ್ನಲ್ಲಿ ಸ್ವಲ್ಪ, ಇಲ್ಲಿ ಎರಡು ಕಡೆ ಜಾಸ್ತಿ ಇದೆ.
ಬೆನ್ನಲ್ಲ? ಹ್ಞೂ ಈಗ
ಏನು ಕಮ್ಮಿ ಆಗಿಲ್ಲ, ಅಲ್ಲೇ ಇದೆ, ಅಲ್ಲೇ ಇದೆ.
ಅಲ್ಲೇ ಇದೆಯಾ? ಹ್ಞೂ ಇಲ್ಲಿ ಕಾಲಲ್ಲಿ
ಕಾಲಲ್ಲಿ ಹಂಗೆ ಇದೆ,
ನೋಡಿ, ಹೋಗುತ್ತೆ ನೋಡಿ.
ಸ್ವಲ್ಪ ಕೆಳಗಡೆ ಬರ್ತಾ ಇದೆ.
ಕೆಳಗೋಯ್ತಾ?
ಹ್ಞೂ,
ಮತ್ತು ಫುಲ್ ಹೋದ್ಮೇಲೆ ಹೇಳಿ. ಮತ್ತು ಕಾಲಲ್ಲೆಲ್ಲ ಇವಾಗ
ಕಾಲೆಲ್ಲ ಸ್ವಲ್ಪ ಇದಾಗ್ತಾಯಿದೆ.
ಕಮ್ಮಿ ಆಗ್ತಾ ಇದೆಯಾ?
ಹ್ಞೂ,
ಕಮ್ಮಿ ಆಯಿತಾ?
ಬೆನ್ನು ಕಮ್ಮಿ ಆಯಿತು, ಮತ್ತು ತೋಳು ಜಾಸ್ತಿ ಆಯಿತು.
ಬರ್ತಾ ಇದೆಯಾ ಅದು?
ತೋಳಲ್ಲಿ ಬರ್ತಾಯಿದೆ ಈಗ ನೋವು.
ಕಮ್ಮಿ ಆಗುತ್ತೆ ನೋಡಿ.
ಮತ್ತು ಇಲ್ಲಿ ಮೇಲ್ಕೆ ಇರ್ತಾ ಇದೆ.
ಕೆಳಗಿಂದ ಮೇಲಕ್ಕೆ ಹೋಯ್ತಾ?
ಹ್ಞೂ, ಈ ಭುಜದ
ಹ್ಞೂ ಬರುತ್ತೆ ಬಿಡಿ, ನಿಂಬೆಹಣ್ಣು ಇಟ್ಟಿದ್ದೀನಿ, ಬರುತ್ತೆ ಅಲ್ಲಿ. ಕಮ್ಮಿ ಆಯಿತಾ?
ಹಾಂ, ಇಲ್ಲಿ ಕಮ್ಮಿ ಆಯಿತು, ಮತ್ತು ಇಲ್ಲಿ ಕಮ್ಮಿ ಆಗಿಲ್ಲ, ಇಲ್ಲಿ ಕಮ್ಮಿ ಆಗಿಲ್ಲ.
ಹ್ಞೂ ಕಮ್ಮಿ ಆಗಿಲ್ವಾ? ಜೋಮ್ ಥರ ಬಿಡ್ತಾ ಇದೆಯಾ?
ಹ್ಞೂ,
ಸೊ ಫ್ರೀ ಮಾಡಿ ಕಾಲು, ನೀವು ಫ್ರೀ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ಏನಾಗ್ತಾ ಇದೆ ಅಂತ?
ಹಾಂ, ಅದೇ ಇಲ್ಲಿ ಇಲ್ಲಿ ಕಮ್ಮಿ ಆಗ್ತಾಯಿದೆ, ಇಲ್ಲಿ ಜಾಸ್ತಿ ಆಗ್ತಾಯಿದೆ.
ಹ್ಞೂ
ಮತ್ತು ಈ ಕಾಲು ಬಂತು, ಈ ಕಾಲಲ್ಲಿ ಈ ಕಾಲು ಹೋಯ್ತು, ಈ ಕಾಲು ಬಂತು ಮತ್ತೆ
ಆ ಕಾಲಲ್ಲಿ ಹೋಯ್ತಾ? ಹ್ಞೂ ಅದು ಹೋಗುತ್ತೆ, ತುದಿಗೆ ಬಂದು ಹೋಗುತ್ತೆ ನೋಡಿ. ನೋಡ್ತಾ ಇರಿ ಅಲ್ಲೇ ನೀವು, ಎಲ್ಲಿ ನೋವಿದೆ ನೋಡಿ, ಹೋಗುತ್ತೆ. ಬರ್ತಾ ಇದೆಯಾ ಈ ಕಡೆಗೆ?
ಹಿಂಗೆ ಬರ್ತಾ ಇದೆ.
ಬರ್ತಾಯ್ತಾ? ಇಲ್ಲಿ ಕೆಳಕ್ಕೆ
ಇಲ್ಲಿ ಇಲ್ಲಿ ಇಲ್ಲಿಗೆ ಇದು ಬರ್ತಾಯಿದೆ, ರಿಟರ್ನ್ ಬರ್ತಾಯಿದೆ ಮತ್ತೆ.
ರಿಟರ್ನ್ ಬರ್ತಾ ಐತಾ? ಮುಟ್ಟಿ ನೋಡಿ ಒಂದ್ಸಲ.
ಇಲ್ಲಿ ಇಲ್ಲಿ ಬಂತು, ಇಲ್ಲಿತ್ತು, ಮತ್ತು ಇಲ್ಲಿ ರಿಟರ್ನ್.
ಹ್ಞೂ ಬರುತ್ತೆ ಬರುತ್ತೆ, ವಾಪಸ್ ಬರುತ್ತೆ.
ಹ್ಞೂ, ಕಡಿಮೆ ಆಯಿತು.
ಫುಲ್ಲು ಕಮ್ಮಿ ಆಯಿತಾ? ಈಗ ಎಲ್ಲೂ ಇಲ್ವಾ? ಒಂದ್ಸಲ ಕಣ್ಮುಚ್ಚಿದೆ ನೋಡಿ, ಹುಡುಕಿ. ಎಲ್ಲಿ ಪೇಯ್ನ್ ಇದೆ ಎಲ್ಲ ಹುಡುಕಿ. ಇದೆಯಾ ಇಲ್ವಾ?
ಇಲ್ಲೊಂಚೂರು ಕಾಣಿಸ್ತದೆ.
ಹೋಗುತ್ತೆ, ಅದು ಹೋಗುತ್ತೆ.
ಹ್ಞೂ
ಹೋಯ್ತಾ? ನೋಡಿದ್ದೀರಾ ಒಂದ್ಸಲ ಎಲ್ಲ?
ಹ್ಞೂ
ತೆಗಿಲ್ಲ?
ಹ್ಞೂ,
ಹ್ಞೂ ಕೈ ಹಂಗೆ ಇಟ್ಕೊಳ್ಳಿ, ಕೈ ಹಂಗೆ ಇಟ್ಕೊಬೇಕು. ಇರಲಿ.
ಇದೊಳಿ ನೋಡಿ ಒಂದ್ಸಲ ಕೈ ಕಾಲೆಲ್ಲ ಒದ್ರು ನೋಡಿ.
ಏನು ನೋವಿತ್ತು?
ಅದು ಬ್ಯಾಕ್ ಪೈನು body pain ಎಲ್ಲ ಇತ್ತು, ಒಂಥರ ಇದಾದಂಗೆ ಆಗೋದು.
ಹಾಂ, ಹಾಂ,
ಈಗ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು.
ಅದು ನೀವು ಹೇಳ್ತಾ ಇದ್ರಿ ಮೇಲಿಂದ ಕೆಳಗಿಳಿತಾ ಐತೆ,
ಅದೇ ಅದೇ ಬಾಡಿಲೆಲ್ಲ ಓಡಾಡ್ತಿತ್ತು ಅದು.
ಅದು ನಿಮ್ಗೆ ಅನುಭವ ಬಂತಾ?
ಇಲ್ಲೆಲ್ಲ ಇದಾಗ್ತಾಯಿತ್ತು, ಇಲ್ಲೆಲ್ಲ ಇದಾಗ್ತಾಯಿತ್ತು, ಅದು ಕೆಳಗಡೆ ಮೇಲ್ಗಡೆ ಹೋಗ್ತಾಯಿತ್ತು, ಬರ್ತಾಯಿತ್ತು.
ಓಕೆ, ಹಾಂ ಹಾಂ, ಕ್ಲಿಯರ್ ಆಯಿತು.
ಈಗ ಫ್ರೀ ಆಯಿತು, ಕ್ಲಿಯರ್ ಆಯಿತು.
ಓಕೆ, ಏನು ಮಾಡಿದ್ರಿ ಅಮ್ಮ, ಏನದು?
ನಾನು ನಿಂಬೆಹಣ್ಣು ಹೊಡಿತೀನಿ ಸರ್. ಏನೇ ನೋವಿರಲಿ ಮೈಯಲ್ಲಿ, ಬೆನ್ನಲ್ಲಿರಲಿ, ಮತ್ತು ಸೊಂಟದಲ್ಲಿರಲಿ, ಕಾಲಲ್ಲಿರಲಿ, ಏನೇ ಇದ್ರೂ ನೋವು ತೆಗಿತೀನಿ ಸರ್. 3 ನಿಂಬೆಹಣ್ಣು ತೊಗೊಂಡು ನೋವು ತೆಗ್ದಾಕ್ತೀನಿ ಸರ್.
ಹ್ಞೂ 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 ಅಂದರೆ ಅದು ಪರ್ಮನೆಂಟಾಗಿ ಹೋಗ್ಬಿಡುತ್ತಾ?
ಪರ್ಮನೆಂಟಾಗಿ ಹೋಗುತ್ತೆ ಅದು.
ಹಾಂ, ಅದು ಯಾವ?
ಬೇರೆ ಥರ ಏನಾರ ಹಾಸ್ಪಿಟ್ಲಿಗೆ ತೋರ್ಸ್ಕೊಬೇಕು.
ಹಾಂ,
ನಾನು ಇದು ಪರ್ಮನೆಂಟ್ ನೋವೆಲ್ಲ ತೆಗ್ದಾಕ್ತೀನಿ. ಬೆನ್ನೋವು ಆಗಿರ್ಬೋದು, ಇದು ಬೆನ್ನೋವು, ಮತ್ತು ಸೆಂಟ್ರ್ ನೋವು, ಮತ್ತು ಈ ಕಡೆ ಈ ಕಡೆ ಭುಜದ ನೋವು, ಕಾಲು ನೋವು, ಮತ್ತು ಈ ಕಡೆ ಅಂಗಾಲು ನೋವೆಲ್ಲ ತೆಗಿತೀನಿ ಸರ್.
ಹ್ಞೂ
ಈಗಾಗಲೇ ತುಂಬ ಜನಕ್ಕೆ ತೆಗ್ದಿದ್ದೀನಿ.
ಈಗ ಇದು, ಹಾಂ, ಇದು ನೆಗೆಟಿವಿಂದ ಆಗಿದ್ದಾ ಇಲ್ಲ ಇದು ಬೇರೆ ಏನಾದರೂ ಸಮಸ್ಯೆನಾ?
ಇಲ್ಲ, ಅವ್ರಿಗೆ ಸ್ವಲ್ಪ ದಾಟಿನ ಸಮಸ್ಯೆ ಆಗಿತ್ತು ಅವ್ರಿಗೆ, ತುಂಬ ದಿವಸದಿಂದ ಇತ್ತು.
ಹಾಂ ಹಾಂ
ಇದೆಯಾ ತುಂಬ ದಿವಸದಿಂದ?
ಅಲ್ಲ, ಅದು 2-3 ಸರಿ ಆ ಥರ ಆಗಿದೆ.
ಹಾಂ
ಮೊನ್ನೆ ಮೊನ್ನೆ ಬಂದು ಹೋದಾಗ ಒಂದು ಸರಿ ಇದೇ ಥರ ತೆಗೆದ್ರು ಮನೆಯಲ್ಲೇ, ಸ್ವಲ್ಪ ಎಳೀತಿತ್ತು ಅವಾಗ ನನಗೆ.
ಹಾಂ ಹಾಂ ಹಾಂ
ಅದು ನಾನು ಎಲ್ಲ ಚೆಕಪ್ ಮಾಡಿಸಿದ್ದೆ ಆಲ್ರೆಡಿ.
ಹಾಂ, ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸಿದ್ರಾ?
ಎಲ್ಲ ಚೆಕಪ್ ಮಾಡಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ.
ಕರೆಕ್ಟಾಗಿತ್ತು, ಮತ್ತು ನೋವು ಮಾತ್ರ ಹಂಗೆ ಇರೋದು.
ಯಾವ ಟೆಸ್ಟ್ ಮಾಡಿಸಿದ್ರು ನಾರ್ಮಲ್ ಇದೆ.
ಹ್ಞೂ,
ನಿನ್ನೆನೂ ಕೂಡ ನಾನು ಇದು ECG ಹಾಕೊ ಮಾಡಿಸಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ, ಹಾಂ
ಆದರೆ ಎಳೀತಿದ್ದು ಒಂಥರ ಇದಾದಂಗೆ ಇದಾಯ್ತಿತ್ತು.
ಹಾಂ ಹಾಂ,
ಅವತ್ತು ಹಿಂಗೆ ನಿಂಬೆಹಣ್ಣು ತೆಗೆದ್ರು ಸ್ವಲ್ಪ ಕಮ್ಮಿ ಆಯಿತು.
ಓಕೆ
ಇವಾಗಲೂ ಪರವಾಗಿಲ್ಲ,
ಓಕೆ, ಅಂದರೆ ಇದು ನೆಗೆಟಿವ್ ತೊಂದರೆ.
ನೆಗೆಟಿವ್ ತೊಂದರೆ ಒಂದು 3 ಸಲ ತೆಗೆಸ್ಕೊಂಡ್ರೆ ಬಂದು ಹೋಗುತ್ತೆ ಸರ್ ಅದು.
ಹಾಂ, ಮತ್ತು ಇವಾಗ ಇವ್ರಿಗೆ ಪರ್ಮನೆಂಟಾಗಿ ಏನಾನ ರಕ್ಷಣೆ ಮಾಡಬೇಕಾ?
ರಕ್ಷಣೆ ಯಂತ್ರ ಹಾಕಬೇಕು.
ಯಂತ್ರ
ಇನ್ನೊಂದು ಸಲ ಬಂದು ಅವ್ರು ತೆಗೆಸ್ಕೊಂಡ್ರೆ, ಮನೇಲಿ ಒಂದು ಸಲ ತೆಗ್ದಿದ್ದೀನಿ, ಮತ್ತು ಇಲ್ಲಿ ಇನ್ನೊಂದು ಸಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಒರಿಜಿನಲ್ ಯಂತ್ರ ಹಾಕ್ಬಿಟ್ರೆ ತಿರ್ಗಿ ಅವ್ರ ದಾಟಿನ ಸಮಸ್ಯೆ ಬರಲ್ಲ, ಕ್ಲಿಯರ್ ಆಗ.
ಹಾಂ ಹಾಂ, ಕ್ಲಿಯರ್ ಆಯಿತು. ಇವಾಗಿರೋ ನೋವು ಅವ್ರಿದ್ದೇನೈತೆ ಆ ಸಮಸ್ಯೆ ಕ್ಲಿಯರ್ ಆಗಿಬಿಡುತ್ತೆ.
ಹೇಳಿ.
ಅದೇ ಇವಾಗ ಕ್ಲಿಯರ್ ಆಗಿದೆ.
ಓಕೆ ಓಕೆ, ಏನು ತೊಂದರೆ ನಿಮಗೆ, ಏನಾಗೈತೆ?
ಬೆನ್ನು ನೋವು ಇದ್ದಕ್ಕಿದ್ದಂಗೆ ಶುರುವಾಗಿದೆ.
ಸ್ವಲ್ಪ ಜೋರಾಗಿ.
ಬೆನ್ನು ನೋವು ಒಂದು ಸ್ವಲ್ಪ ಇದ್ದಕ್ಕಿದ್ದಂಗೆ ಶುರುವಾಗಿದೆ.
ಹಾಂ ಹಾಂ,
ಯಾವಾಗಲೂ ಇರೋಲ್ಲ, ಕೆಲಸ ಮಾಡೋವಾಗ ಮಾತ್ರ ಆಯ್ತೈತೆ. ಒಂದೊಂದು ಸರಿ ಯಾವಾಗಲೋ ಒಂದೊಂದು ಸರಿ ಆಯ್ತೈತೆ ಬೆನ್ನು.
ಬೆನ್ನೋವು.
ಹಾಂ, ಬೆನ್ನು ನೋವು.
ಹಾಂ ಹಾಂ
ಈ ನಡುವೆ ಸುಮಾರು ಒಂದು ವಾರದಿಂದ ಊಟ ಇಮಿಡಿಯೇಟ್ ಕಮ್ಮಿ ಮಾಡ್ತಾಯಿದ್ದೀನಿ.
ಹಾಂ,
ಇಮಿಡಿಯೇಟು
ಊಟ ತಿನ್ನೋಕ್ಕಾಗಲ್ಲ.
ಮುಂಚೆ ಥರ ಒಂದು ವಾರದಿಂದ ತಿನ್ನೋಕ್ಕಾಗ್ತಾಯಿಲ್ಲ ಇವತ್ತು.
ಹಾಂ ಹಾಂ, ಇವತ್ತೇ ಫಸ್ಟ್ ಇಲ್ಲಿ ಬಂದಿರೋದಾ?
ಇಲ್ಲ ಇಲ್ಲ, ಬಂದಿದ್ದೀವಿ.
ಬಂದಿದ್ದೀರಾ?
ಆಲೇ ಒಂದು 4 ಟೈಮು ಏನೋ ಬಂದಿದ್ದೀವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಬಟ್ ಇದು ಆವಾಗವಾಗ ನಿಮ್ಗೆ ನೋವುಗಳು ಬಂದಾಗ ಇಲ್ಲಿ ಬರ್ತೀರಾ?
ಇಲ್ಲ ಇಲ್ಲ, ಅದು ದೇವಸ್ಥಾನಕ್ಕೆ ಬಂದು ಹೋಗ್ತೀವಿ.
ಬೇರೆ ಸಮಸ್ಯೆ? ಓಕೆ ಓಕೆ.
ಅಂಗಡಿ ಇದೆ ಸರ್ ಅವ್ರದ್ದು, ಪಾನಿಪುರಿ ಅಂಗಡಿ ಇದೆ.
ಹಾಂ ಹಾಂ
ಅಂಗಡಿಗೆ ವ್ಯಾಪಾರ ಇಲ್ಲ ಅಂತ ಬಂದರು.
ಹಾಂ
ಈಗ ಒಂದು ವರ್ಷದಿಂದ ಬರ್ತಾವ್ರೆ, ವ್ಯಾಪಾರಕ್ಕೆಲ್ಲ ಮಾಡಿಕೊಟ್ಟಿದ್ದೀನಿ.
ಹಾಂ.
ಈಗ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಅವರಿಗೆ. ಹೇಳಿ ಚೆನ್ನಾಗಿ
ಆಗ್ತಾಯಿದೆ ಆಗ್ತಾಯಿದೆ.
ವ್ಯಾಪಾರಕ್ಕೆ ಏನು ಮಾಡಿಕೊಟ್ರು?
ಏನು ಅದೇ ನಿಂಬೆಹಣ್ಣು ಮಂತ್ರಿಸ್ಕೊಟ್ಟಿದ್ರು, ನಿಂಬೆಹಣ್ಣು ಮಂತ್ರಿಸ್ಕೊಟ್ಟಿದ್ರು.
ಜೋರಾಗಿ ಮಾತಾಡ್ಬೇಕು.
ಹಾಂ.
ಯಾರೋ ಏನೋ ಮಾಡಿಬಿಟ್ಟಿದ್ರು ಅಂತ ಹೇಳಿದ್ರು.
ಹ್ಞೂ
ಅಂಗಡಿ ಕ್ಲೋಸ್ ಮಾಡಿಬಿಟ್ಟಿದ್ರು ಸರ್ ಅವರು, ಫುಲ್ಲು ಮುಚ್ಚಿಬಿಟ್ಟಿದ್ರು.
ಹ್ಞೂ
ಯಾರೋ ಇದು ಮಾಡಿಬಿಟ್ಟು ತೊಂದರೆ ಮಾಡಿಬಿಟ್ಟು ಅಂಗಡಿಗೆ ಹೋಗೋಕ್ಕಾಗ್ತಾಯಿರಲಿಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದೆ.
ಹ್ಞೂ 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 ಹ್ಞೂ. ಹೌದಾ?
ಹಾಂ, ಸುಮಾರು ಒಂದು ತಿಂಗಳ ಮೇಲೆ ಕ್ಲೋಸ್ ಮಾಡಿಬಿಟ್ಟಿದ್ದೆ.
ಹ್ಞೂ
ಏನು ಹಿಂಗಾಯ್ತಲ್ಲ ಅಂತ.
ಹ್ಞೂ ಹ್ಞೂ.
ಆಮ್ಯಾಕಿಂದ ಇಲ್ಲಿಗೆ ಬಂದು ಹೋದ್ಮೇಲೆ ಸರಿ ಹೋಗ್ತು.
ಇವಾಗ ಚೆನ್ನಾಗಿ ನಡೀತಾ ಇದೆಯಾ ಅಂಗಡಿ?
ಮಾಮೂಲಿ ನಡೀತೈತೆ, ಮಾಮೂಲಿ.
ಚೆನ್ನಾಗಿ ನಡೀತಾ.
ಹ್ಞೂ, ಮಾಮೂಲಿ.
ಯಾವ ಏರಿಯಾ ಸರ್?
ನಮ್ಮದು main road sir, main road.
ಹಾಂ, Okay. ಈಗ ಏನು ತೊಂದರೆ? ಇವಾಗ ಬೆನ್ನೋವು ತೆಗೆಸ್ಕೊಳ್ಳೋಕ್ಕೆ ಬಂದಿದ್ದೀವಿ.
ಹಾಂ, ಬೆನ್ನು. ಹಾಂ
ಓಕೆ, ಅದು ನಿಮ್ಗೆ ಗೊತ್ತಾಗುತ್ತಾ ಮೇಡಮ್? ಏನು ಏನೋ ಇದು?
ಹಾಂ, ಗೊತ್ತಾಗುತ್ತೆ ಸರ್. ಇವ್ರು ಅವ್ರಿಗೆ ಇಲ್ಲೂ ಇಲ್ಲೂ ನೋವಿದೆ, ಮತ್ತು ಸೆಂಟ್ರಲ್ ನೋವಿದೆ.
ಹಾಂ
ಈ ಕೈ ಹಿಂಗೆ ಎತ್ತಕ್ಕಾಗಲ್ಲ ಅವ್ರಿಗೆ. ಮತ್ತು ಈ ಕಾಲಲ್ಲೂ ನೋವು ಬರ್ತಾ ಇದೆ, ಅವ್ರು ನಡೆಯೋಕ್ಕಾಗ್ತಾ ಇಲ್ಲ ಅವ್ರಿಗೆ, ಅವ್ರು ಹೇಳ್ಕೊತಾ ಇಲ್ಲ.
ಹಾಂ. ಕಾಲು ನೋವುಗಳಾ?
ಹಾಂ, ಕಾಲು ನೋವು ಲೈಟಾಗಿ, ಅದು ಜಾಯಿಂಟ್ ಬೆನ್ನು ಐತೆ.
ಓಕೆ, ಐತೆ, ನೋವು ಐತೆ. ಹ್ಞೂ
ಕಾಲು ಎದ್ದೊಳ ಮೆಟ್ಲು ಹತ್ತೋದಕ್ಕೆ ಡೌನ್, ಸ್ವಲ್ಪ ಡೌನ್ ಆಯ್ತದೆ.
ಮತ್ತು ಈ ಕಡೆ ಈ ಕಡೆನೂ ನೋವು ಬರ್ತಾ ಇದೆ ಅವ್ರಿಗೆ, ಆಗ್ತಾ ಇಲ್ಲ, ಊಟ ಮಾಡೋಕ್ಕಾಗ್ತಾ ಇಲ್ಲ
ಹ್ಞೂ
ಊಟ ಕಮ್ಮಿ ಆಗ್ಬಿಡ್ತು ಒಂದು
ಅವ್ರಿಗೆ.
ಹ್ಞೂ ಹ್ಞೂ.
ವಾರದಿಂದ ಏಕ್ದಮ್.
ಓಕೆ, ಈಗ ಅವ್ರು ತೆಗೀಲಿ,
ಈಗ ನಿಂಬೆ
ಆಯ್ತು
ತೆಗೆದ್ಮೇಲೆ ಆ ಪೇಯ್ನ್ ಹಂಗೆ ಇರುತ್ತಾ ಇಲ್ಲ ನೋಡೋಣ.
ಆಯ್ತು ಸರ್.
ಆ ಕಡೆ ಈ ಕಡೆ ಇಡಿ ನೋಡಿ, ಕಮ್ಮಿ ಎಲ್ಲಿ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ನೋಡಿ. ಕೈ ಈ ಕಡೆ ಇಡಬೇಕು ಹಂಗೆ ಹಂಗೆ. ಎಲ್ಲಿ ನೋವಿದೆ ಅಲ್ಲಿ ಕಣ್ಣು ಮುಚ್ಕೊಂಡು ಹೋಗಿ, ಅಲ್ಲ ಆ ನೋವಿನ ಜಾಗಕ್ಕೆ ಹೋಗ್ಬೇಕು.
ಲೈಟಾಗಿ ಮೇಲ್ಗಡೆಗೆ ಬರ್ತೈತೆ.
ಮೇಲೆ ಬರ್ತಾಯ್ತಾ?
ಹಾಂ, ಇಲ್ಲಿಂದ ಮೇಲ್ಗಡೆಗೆ ಬರ್ತೈತೆ.
ಹ್ಞೂ, ಬರಲಿ ಬರಲಿ ಬರಲಿ, ತೊಗೊಂತಿ. ನೀವು ಅಲ್ಲೇ ಮನಸ್ಸಿಟ್ಟು ನೋಡಿ, ಅಲ್ಲೇ ನೋಡಿ ಎಲ್ಲಿಗೆ ಬರ್ತಾ ಇದೆ ಅಂತ ನೋಡ್ತಾ ಇರಿ. ಎಲ್ಲಿಗೆ ಬಂತು?
ಇಲ್ಲಿಗೆ ಬಂದ್ಬಿಡ್ತು.
ಮೇಲಕ್ಕೆ ಬಂತಾ?
ಆಮೇಲೆ ಬಂತು.
ಹ್ಞೂ, ಅಲ್ಲೇ ನೋಡ್ತಾ ಇರಿ. ಇನ್ನು ಮೇಲಕ್ಕೆ ಬಂತಾ?
ಅಲ್ಲೇ ಐತೆ.
ಅಲ್ಲೇ ಐತಾ ಸೆಂಟ್ರಲ್ಲಾ?
ಅಲ್ಲಲ್ಲ, ಮೇಲ್ಗಡೆಗೆ, ಸ್ವಲ್ಪ ಮೇಲ್ಗಡೆಗೆ.
ಹ್ಞೂ, ಅಲ್ಲೇ ಐತಾ? ಹ್ಞೂ ಹ್ಞೂ, ಬರ್ತೈತೆ ಬರ್ತೈತೆ ನೋಡಿ. ಅಲ್ಲಿ ನಿಂಬೆಹಣ್ಣಿರೋ ಜಾಗ ಬರ್ತಾ ಐತಾ ನೋಡಿ.
ಹಾಂ, ನೋವಾಯ್ತೈತೆ ನಿಂಬೆಹಣ್ಣಿನ ಜಾಗದಲ್ಲಿ.
ಅಲ್ಲಿ ನೋವಾಗ್ತಾಯ್ತಾ?
ಹಾಂ ಹಾಂ, ಇನ್ನೊಂದು ಸ್ವಲ್ಪ ಐತೆ ಇಲ್ಲಿ, ಇಲ್ಲಿ ಒಂದು ಸ್ವಲ್ಪ ಐತೆ.
ಮೇಲಕ್ಕೆ ಬಂತಾ? ಹ್ಞೂ, ಬರುತ್ತೆ, ಅದು ಬರುತ್ತೆ.
ಹಾಂ, ಅಲ್ಲೇನೋ ಹಿಡ್ಕೊಂಡಂಗೆ ಆಗ್ತೈತೆ ಅಷ್ಟೆ.
ಈಗ ಎಲ್ಲಿ ಬಂತು? ಹ್ಞೂ, ಅಲ್ಲೇ ಆಯ್ತಾ?
ಇನ್ನೊಂದು ಸ್ವಲ್ಪ ಅಲ್ಲೇ ಐತೆ.
ಕಮ್ಮಿ ಆಗ್ತಾಯ್ತಾ?
ಹ್ಞೂ, ಅಲ್ಲೇ ಐತೆ, ಒಂದು ಸ್ವಲ್ಪ ಕಮ್ಮಿ ಆಗೈತೆ, ಅಲ್ಲೇ ಐತೆ.
ಇರಲಿ, ಇಲ್ಲಿ ಹೋಗುತ್ತೆ.
ಇಲ್ಲಿ ಪೇಯ್ನ್ ಕಮ್ಮಿ ಆಯಿತು, ತಲೆ ಮೇಲೆ ಪೇಯ್ನ್ ಕಮ್ಮಿ ಆಯಿತು.
ಹ್ಞೂ ಹ್ಞೂ, ಹಿಂದೆ ಬೆನ್ನಲ್ಲಿ?
ಹಾಂ, ಬೆನ್ನಲ್ಲಿ ಇಲ್ಲೊಂದು ಸ್ವಲ್ಪ ಇಲ್ಲಿ ಇಟ್ಕೊಂಡಂಗೆ ಐತೆ, ಇಲ್ಲಿ ಮಾತ್ರ ಒಂದೇ ಒಂದು ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಸ್ವಲ್ಪ ಅಲ್ಲೇ ಅಲ್ಲೇ ಒಂದು ಸ್ವಲ್ಪ, ಅಲ್ಲೇ ಮಾತ್ರ ಒಂದು ಸ್ವಲ್ಪ ಇಲ್ಲಿ ಮಾತ್ರ ಇಟ್ಕೊಂಡಂಗೆ ಐತೆ.
ಹ್ಞೂ, ಎಲ್ಲಿಲ್ಲ? ಹ್ಞೂ, ಎಲ್ಲ ಬಿಟ್ಬಿಡ್ತಾ
ಇನ್ನೆಲ್ಲ ಬಿಟ್ಟೈತೆ. ಇಲ್ಲೆಲ್ಲ ಇಲ್ಲೆಲ್ಲ ಬಿಟ್ಬಿಡ್ತು, ಇಲ್ಲೊಂದೇ ಒಂದು ಜಾಗದಲ್ಲಿ ಇಟ್ಕೊಂಡೈತೆ.
ನೋಡಿ ಕೈ ಮೇಲಕ್ಕೆತ್ತು ನೋಡಿ, ಕೈ ಎಲ್ಲ ಮೇಲಕ್ಕೆತ್ತು.
ಫ್ರೀ ಮಾಡ್ಕೊಳ್ಳಿ.
ಹಾಂ,
ಕಮ್ಮಿ ಆಯ್ತಾ?
ಕಮ್ಮಿ ಆಯಿತು, ಕಮ್ಮಿ ಆಯಿತು.
ಇನ್ನೆಲ್ಲಿ ಇಲ್ವಾ?
ಹಾಂ, ಇಲ್ಲ ಈಗ
ತೆಗಿಲ್ಲ ಈಗ ನೋಡಿ.
ಹಾಂ, ಕಮ್ಮಿ ಆಯಿತು, ಕಮ್ಮಿ ಆಯಿತು. ಹೋಯ್ತು.
ಹೇಗಿದೆ ಸರ್ ಈಗ?
ಈಗ ಪರವಾಗಿಲ್ಲ ಸರ್.
ಆವಾಗಲೇ ಇದ್ದಿದ್ದು ನೋವು ಇವಾಗ ಫ್ರೀ ಆಗಿದೆಯಾ?
ಹಾಂ, ಫ್ರೀ ಆಯಿತು.
ಓಕೆ. ಹೆಂಗನ್ನಿಸ್ತು ನಿಮಗೆ? ಅದು ಒಂದು ಸ್ವಲ್ಪ ಮೇಲೆ ಬರೋ ಥರ ಎಲ್ಲ ಚೇಂಜಸ್ ಆಗಿದ್ದು ಹೇಳ್ತಾ ಇದ್ರಿ.
ಕಮ್ಮಿ ಆಯಿತು ಸಡನ್ನಾಗಿ ಸಡನ್ನಾಗಿ ಒಂದು ಸ್ವಲ್ಪ ಈ ಕಡೆ ಕಮ್ಮಿ ಆಯಿತು, ಮೇಲ್ಗಡೆ ಒಂದು ಸ್ವಲ್ಪ ಪೇಯ್ನ್ ಬಂತು, ಸರಿ ಹೊರ್ಟೋಯ್ತು,
ಹಾಂ ಹಾಂ. ಸೊ ಈಗ ಮೈಯಲ್ಲಿ ಪೇಯ್ನ್ ಎಲ್ಲ ಹೋಯ್ತು.
ಹೋಯ್ತು.
ಸೂಪರ್. ಏನಾಗಿತ್ತು ಮೇಡಮ್, ಯಾವ ಥರ ತೆಗೆದ್ರಿ?
ಅವ್ರಿಗೆ ದೃಷ್ಟಿ ದೋಷ ಜಾಸ್ತಿ ಆಗಿತ್ತು ಸರ್. ಅವ್ರಿಗೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಸುಸ್ತು.
ಹ್ಞೂ ಹ್ಞೂ. ಹಾಂ.
ನಿಜಾನಾ?
ಹೌದು ಹೌದು.
ಸುಸ್ತು, ಊಟ ಮಾಡೋಕ್ಕಾಗ್ತಾ ಇಲ್ಲ, ಸುಸ್ತು.
ಹ್ಞೂ.
ಅಲ್ಲಿ ಒಂದು ಸ್ವಲ್ಪ ಹೊತ್ತಿದ್ರೆ ಅಷ್ಟಕ್ಕೆ ಹೊಟ್ಟೆ ತುಂಬೋಗೋದು.
ಒಂದು
ಹಾಂ ಹಾಂ
ಅವ್ರಿಗೆ ದೃಷ್ಟಿ ದೋಷ ಥರ ಆಗಿತ್ತು. ಈಗ ತೆಗ್ದಿದ್ದೀನಲ್ವಾ, ಇನ್ನೇನು ಅವ್ರಿಗೆ ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ ಇನ್ನು ಅವ್ರಿಗೆ.
ಹಾಂ. ಹ್ಞೂ ಹ್ಞೂ. ಸೊ ಇವ್ರಿಗೆ ಇನ್ನೇನ ಕೈಗೆ ಮಾಡಿಕೊಡ್ತೀರಾ ನಿಂಬೆಹಣ್ಣಿದು?
ನಿಂಬೆಹಣ್ಣು ಕೊಡ್ತೀನಿ ಸರ್ ಇಟ್ಕೊಳಕ್ಕೆ. ಆಗಲೇ ಕೊಟ್ಟಿದ್ದೀನಿ ಜ್ಯೂಸ್ಗೆ ಅದಕ್ಕೆಲ್ಲನೂ. ಈ ಥರ ಸುಸ್ತಾದಾಗ ನಿಂಬೆಹಣ್ಣು ದೃಷ್ಟಿ ತೆಗೆದು ಹೊಡ್ಕೊಂಡು ಅರ್ಧ ಜ್ಯೂಸು ಅರ್ಧ ಸ್ನಾನಕ್ಕೆ ಉಪಯೋಗಿಸಿದ್ರೆ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ.
ತುಂಬ ಸುಸ್ತಾಗ್ತಾಯಿತ್ತು ಅವ್ರಿಗೆ.
ಹ್ಞೂ
ಹೌದು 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 ಹೌದು.
ನನಗೆ ಹೇಳಿಲ್ಲ, ನನಗೇನು ಹೇಳಿರಲಿಲ್ಲ ಅವ್ರು ಸುಸ್ತಾಗ್ತಾ, ತುಂಬ ಸುಸ್ತಿತ್ತು ಅವ್ರಿಗೆ. ಈಗಿಲ್ಲ ಅವ್ರಿಗೆ.
ಹ್ಞೂ.
ಈಗಿದೆಯಾ?
ಏನಿಲ್ಲ.
ಈಗಿಲ್ಲ
ಆರಾಮಿದ್ದೀರಾ?
ಹಾಂ.
ಸೊ ಇದು ಯಾವ ಥರದ್ದು ಇವಾಗ ಈ ಒಂದು ಇದು ನೀವು ತೆಗೆಯೋದು, ನೋವು ತೆಗೆಯೋದು, ಇದು ಯಾವ ಥರ ವಿದ್ಯೆ?
ಸರ್. ನಾವು 3 ನಿಂಬೆಹಣ್ಣು ಎತ್ಕೊಂಡು ಈಗಲಿಂದ ಅಲ್ಲ, ನಮ್ಮ ಸ್ವಾಮಿ ಪ್ರತಿಷ್ಠಾಪನೆ ಆದಾಗಿಂದನೂ 3 ನಿಂಬೆಹಣ್ಣು ಎತ್ಕೊಂಡು ಸ್ವಾಮಿದು ಮಂತ್ರ ಹೇಳಿ ಈ ಕೈನಲ್ಲೇ ಮಂತ್ರಿಸ್ತೀನಿ.
ಹ್ಞೂ. ಹಾಂ ಹಾಂ.
ಮಂತ್ರಿಸ್ಬಿಟ್ಟು ತೆಗಿತೀನಿ
ಈಗ ಮಂತ್ರ ಬಂದು ಸ್ವಾಮಿ ಕೊಟ್ಟಿದ್ದು ಮಂತ್ರ.
ಸ್ವಾಮಿದೆ.
ಹಾಂ ಹಾಂ ಹಾಂ
ನಾನು ಮಂತ್ರ ಹಿಂಗೆ ಮಾಡಬೇಕಾದ್ರೆ ನಿಂಬೆಹಣ್ಣು ಒಂದ್ಸಲ 6 ಇಟ್ಕೊತೀನಿ, ಒಂದ್ಸಲ 7 ಇಟ್ಕೊತೀನಿ.
ಹಾಂ ಹಾಂ ಹಾಂ
ಅವ್ರದ್ದು ಏನಾರ ಕೆಡುಕು ತೊಂದರೆ ಇದೆ ಬಿದ್ದೋಗುತ್ತೆ, ಇಲ್ಲಾಂದ್ರೆ ಅಷ್ಟೂ ಮಂತ್ರ ಮಾಡ್ತೀನಿ.
ಹಾಂ.
ಈಗ ನಾನು ಯಾರೇ ಒಬ್ಬರು ನಮ್ಮ ಮನೆಗೆ ಬಂದರು ನಾನು ಇದು ಮಾಡೇ ಕೊಡೋದು, ಸ್ವಾಮಿ ಹೆಸ್ರು ಹೇಳ್ಕೊಂಡು ಮಂತ್ರ ಮಾಡೇ ಕೊಡೋದು.
ಓಕೆ.
ನಾನು ಹಂಗೆ ಕೊಡೋಲ್ಲ ಯಾರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮಗುಗೆ ದೃಷ್ಟಿ ತೆಗೆದ್ರು ಅಷ್ಟೇ ಸ್ವಾಮಿದು ಇದು ಹೇಳ್ಕೊಂಡು ನಾನು ತೆಗೆದು ತೆಗಿತೀನಿ. ಒಂದೊಂದು ಸಲಿಗೆ ಸುಮಾರು 10 ಜನ 15 ತೆಗಿತೀರ, 15 ಜನದವರೆಗೂ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ಯಾಕೆಂದರೆ ಅವ್ರ ನೋವೆಲ್ಲ ಈಗ ನಾವು ತೆಗಿತಾ ಇದ್ದರೆ ಇದು ನೋವು ಬರುತ್ತೆ, ನೋವು ಬರುತ್ತೆ.
ಹ್ಞೂ ಹ್ಞೂ. ನಿಮಗೆ ನೋವು ಬರುತ್ತೆ. ಹ್ಞೂ ಹ್ಞೂ
ಅದಕ್ಕೆ ಒಂದು 5 ಜನಕ್ಕೆ 6 ಜನಕ್ಕೆ ತೆಗಿತೀವಿ.
ಹ್ಞೂ ಹ್ಞೂ.
ಯಾವೆಲ್ಲ ತೊಂದರೆಗಳು ಇಲ್ಲಿಂದ ಸರಿ ಹೋಗುತ್ತೆ?
ದಾಟು ದೋಷನೂ ಇದಾಗತ್ತೆ, ಮಾಟ ಮಂತ್ರ ದೋಷನೂ ಕ್ಲಿಯರ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ತಕ್ಕ ಅಂದರೆ ಮಾಟ ಮಂತ್ರ ದೊಡ್ಡದಾಗಿದ್ದರೆ ಸ್ವಲ್ಪ ಮಟ್ಟಿಗೆ.
ಹ್ಞೂ
ಈಗ ಸುಮಾರು ಜನಕ್ಕೆ ನಿಂಬೆಹಣ್ಣೆಲ್ಲ ಪರಿಹಾರ ಆಗಿದೆ.
ಹ್ಞೂ
ಸುಮಾರು ಜನ ಹೇಳ್ತಾರೆ ಫೋನ್ ಮಾಡಿ, ನಿಂಬೆಹಣ್ಣೆಲ್ಲ ಪರಿಹಾರ ಆಗಿದೆ, ನಮ್ಗೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡೋ ಶಕ್ತಿ ಇಲ್ಲ ಅಂತಾರೆ.
ಹ್ಞೂ ಹ್ಞೂ
ವಾರ ವಾರ ಬಂದು ಈಗಲೂ ನಿಂಬೆಹಣ್ಣು ಇಸ್ಕೊಂಡು ಹೋಗಿ ಹೊಡ್ಕೊತಾರೆ.
ಓಕೆ.
ನಿಂಬೆಹಣ್ಣಲ್ಲೇ ಪರಿಹಾರ ಆಗಿದೆ. ಮಾಟ ಮಂತ್ರ ದೋಷ ನಿಂಬೆಹಣ್ಣಲ್ಲಿ ಪರಿಹಾರ ಮಾಡಿಕೊಟ್ಟಿದ್ದೀನಿ ತುಂಬ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ತೆಂಗಿನಕಾಯಿ ಕೊಡ್ತೀನಿ, ಮತ್ತು ಇನ್ನೊಂದು ವಸ್ತು ಅವರು ತೊಗೊಬೇಕು, ನಿಂಬೆಹಣ್ಣು ತೆಂಗಿನಕಾಯಿ ಕೊಟ್ಟು ತಡೆ ಥರ ಹೊಡ್ಕೊಳಕ್ಕೆ ಹೇಳ್ತೀನಿ.
ಹ್ಞೂ
ಇವಾಗ ತೀರಾ ಬಡವರು, ಅವ್ರ ಹತ್ರ ದುಡ್ಡಿರಲ್ಲ, ಅದರಿಂದ ತೆಂಗಿನಕಾಯಿ ನಿಂಬೆಹಣ್ಣೆಲ್ಲ ಇನ್ನೊಂದು ವಸ್ತು ಸೇರಿಸ್ಕೊಂಡು ಮೂರು ದಾರಿಲಿ ಎಲ್ಲ ಒಂಥರ ದೃಷ್ಟಿ ತೆಗೆದು ಹೊಡ್ಕೊಳೋ ಥರ ಹೇಳ್ತೀನಿ, ಹೊಡ್ಕೊತಾರೆ.
ಹ್ಞೂ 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 ಹ್ಞೂ
ತುಂಬ ಜನಕ್ಕೆ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ
ತುಂಬ ಜನ, ಅರ್ಧಕ್ಕರ್ಧ ಜನ ನಮ್ಮ ನಿಂಬೆಹಣ್ಣಲ್ಲೇ ಪರಿಹಾರ ಆಗಿದೆ ಅಂತ ಬರ್ತಾರೆ. ಈಗ ಬಂದು ಎಲ್ಲೆಲ್ಲಿಂದನ ಬಂದು ಎಲ್ಲ ಈಸ್ಕೊಂಡೋಗಿ ಅವರೇ ಮಾಡ್ಕೊತಾರೆ.
ಹ್ಞೂ ಹ್ಞೂ
ನಾವು ಈ ಥರ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ, ಮಾಡ್ಕೊತಾರೆ.
ಹ್ಞೂ ಹ್ಞೂ ಅಂದರೆ ಒಂದು ಸರಿ ಬಂದರೆ ಮೂರು ಸರಿ ಬರಬೇಕಾ?
ಬರ್ತಾರೆ ಬರ್ತಾರೆ, ಅವ್ರಿಗೆ ಖುಷಿಗೆ ಬರ್ತಾರೆ, ಖುಷಿಗೆ ಬರ್ತಾರೆ, ಚೆನ್ನಾಗಾಗಿದ್ದೀನಿ ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಮೊನ್ನೆ ಇದು ಹಾವೇರಿಯಿಂದ ಬಂದರು, ಅವ್ರಿಗೆಲ್ಲ ಹಿಂಗೆ ನಿಂಬೆಹಣ್ಣಲ್ಲೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದೆ.
ಹ್ಞೂ ಹ್ಞೂ
ಅವರು ಹೇಳ್ಬಾರ್ದು ಅಂದರೆ ಅವರು ಅರ್ಶಿನ ಕುಂಕುಮ ಬಳೆ ಆಗಿರ್ಬೋದು, ಮತ್ತು ಸೀರೆ, ಬ್ಲೌಸ್ ಪೀಸು, ಮಡ್ಲಕ್ಕಿ ಥರ ತಂದು 2 ಸೀರೆ ಎಲ್ಲ ತಂದು ನಾನು ಮಡ್ಲಕ್ಕಿ ಥರ ಕೊಟ್ಟು 1000 ರೂಪಾಯಿ ಕೈ ಕೊಟ್ಟೋದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಗೆ ಬನ್ನಿ ಅಂತಂದರು, ನೋಡೋಣ ಅಂತ ಕಳಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಹೋದ್ರು ಅವರು. ಹೊಲ್ಗೆಮ್ಮ ಬರುತ್ತಾ ಯಮ್ಮನ್ಗೂ ಕಟ್ಟು ಹೊಡೆಯೋದಕ್ಕೆ ಮುಂಚೆನೇ ಪರಿಹಾರ ಮಾಡಿ ನಾನು ಕೊಟ್ಟೆ. ಮೊನ್ನೆ ಬಂದು ನೈಟ್ ಇದ್ದು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಂಡ್ರಾಪುರದ ಹುಡ್ಗನ್ಗೆ ಇದು ಮಾಡಿಕೊಟ್ಟೆ. ಆ ಹುಡ್ಗನು ಪಾಂಡುರಂಗ ರುಕ್ಮಿಣಿ ತಂದು ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ತುಂಬ ದೂರದಿಂದ ಬರ್ತಾರೆ. ಅಂದರೆ ನಮ್ಮ ಇವಾಗ ಅವ್ರಿಗೆ ತೆಗಿಯೋಕ್ಕಾಗಲ್ಲ, ಅವ್ರ ಕಡೆ ಹೋಗಿ ಅಂತಂದರೆ ನಾನು ತೋರಿಸ್ಕೊಡ್ತೀನಿ, ಈ ಥರ ಮಾಡಿ ಕೊಟ್ಟಿರ್ತೀನಿ ಬೇರೆ ಬೇರೆ, ಅವ್ರು ಹೋಗಿ ಆ ಥರ ಮಾಡಿ ಅವರೇ ತೊಗೊತಾರೆ.
ಹ್ಞೂ ಹ್ಞೂ ಸೊ ಇದು ಪರಿಹಾರ ಇಲ್ಲಿಂದ ಮಾಡ್ತೀರಾ?
ನಾನು ಮಾಡ್ಕೊಡ್ತೀನಿ, ನಾನು ಹೇಳ್ತೀನಿ ತುಂಬ ಹುಷಾರಿಲ್ಲ, ಇನ್ನೇನು ಈಗ ಆಗ್ಲೋ ಅನ್ನಂಗಿದ್ದಾರೆ ಅನ್ನೋರ್ಗು ನಾನು ಕೊಡ್ತೀನಿ, ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ತೊಗೊಂಡೋಗಿ ಅವರು ಮಾಡ್ಕೊತಾರೆ.
ಹ್ಞೂ
ಬಂದು ತಿರ್ಗಿ 15 ದಿವಸ ಆಗಿ ಒಂದು ವಾರ ಆಗಿರೋ ಬಂದು ಇಸ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಮಾಡ್ಕೊಡಿ ನಾವೇ ಮಾಡ್ಕೊತೀವಿ ಅಂತ ಬಂದು ಇಸ್ಕೊಂಡು ಹೋಗ್ತಾರೆ.
ಸೊ ಇದು ಬರೀ ಮೈ ಕೈ ನೋವಲ್ಲ, ಮನೆ ಸಮಸ್ಯೆಗಳಿಗೂ.
ಮೈ ಕೈ ನೋವು ಮನೆ ಸಮಸ್ಯೆಗೂ ಕೊಡ್ತೀನಿ. ಮನೇಲಿ ತುಂಬ ಕಷ್ಟ, ಮನೆಯಲ್ಲಿ ದುಡ್ಡು ಕಾಸು ಓಡಾಡ್ತಾ ಇಲ್ಲ, ಮತ್ತು ಏನೋ ಒಂದು ಅವ್ರು ತುಂಬ ಪ್ರಾಬ್ಲಮ್ಮು, ಇಲ್ಲ ಹುಡುಗಿ ಓಡೋಗಿರೋದು, ಹುಡುಗ ಓಡೋಗಿರೋದು, ಏನೋ ಒಂದು ಸಮಸ್ಯೆ ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಅಂಥವ್ರಿಗೆಲ್ಲ ನಾನು ನಿಂಬೆಹಣ್ಣೆಲ್ಲ ಪರಿಹಾರ ಕೊಡ್ತೀನಿ.
ಸೂಪರ್.
ತೆಂಗಿನಕಾಯಿ ನಿಂಬೆಹಣ್ಣೆಲ್ಲ ತರಿಸಿ ಮನೇಲಿ ಇಟ್ಟಿರ್ತೀನಿ ಸ್ಟಾಕು, ಅದು ಕೊಡ್ತೀನಿ.
ಹ್ಞೂ
ಮತ್ತು ಇನ್ನೊಂದು ದಿಷ್ಟಿ ಸಾಮಾನು ಅಂತ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಕೆಲವೊಂದೆಲ್ಲ ಹಾಕಿ ದಿಷ್ಟಿ ಸಾಮಾನು ಮಾಡ್ಕೊಡ್ತೀನಿ, ಅದು ತೊಗೊಂಡೋಗಿ ಮಾಡ್ಕೊತಾರೆ.
ಹ್ಞೂ
ಇನ್ನೊಂದು ಥರ ಜಮೀನುಗಳಿಗೆಲ್ಲ ಮಾಡ್ಕೊಡ್ತೀನಿ ಇತ್ತೀಚೆಗೆ.
ಹ್ಞೂ ಹ್ಞೂ
ದೂರ ದೂರ ಜಮೀನುಗಳು ಅವರೆಲ್ಲ ಬಂದು ತೊಗೊಂಡೋಗ್ತಾರೆ ನನ್ನ ಹತ್ರ.
ಏನು ಬೆಳೆಗಳ್ಕಾ?
ಬೆಳಗ್ಗೆ ಒಣಗೋಗ್ತಾ ಇದೆ ಅಂತ ಬಂದರು ಮೊನ್ನೆ, ಒಂದು 4 ಥರ ಮಾಡಿಕೊಟ್ಟೆ, ತೊಗೊಂಡೋಗಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಹಾಕ್ಕೊಂಡಿದ್ದಾರೆ. ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಂತೆ ಈಗ ಅವ್ರಿಗೆ.
ಹ್ಞೂ ಹ್ಞೂ
ಮತ್ತು ಈಗ ಈ ತಿಂಗಳಲ್ಲಿ ಬರ್ತೀನಿ ತಿರ್ಗಾ ಅಂತ ಹೇಳಿದ್ದಾರೆ.
ಹ್ಞೂ
ತಿರ್ಗಾ ಒಂದು ಗೋಡನಲ್ಲಿ ಮೆಣಸಿನ್ಕಾಯಿ ಬೇರೆ ವ್ಯಾಪಾರ ಇಲ್ಲ ಅಂತ ಇದು ಮಾಡಿದರು.
ಹ್ಞೂ
ತಿರ್ಗಾ ಅವ್ರಿಗೆ ವ್ಯಾಪಾರಕ್ಕೆಲ್ಲ ಮಾಡಿಕೊಟ್ಟೆ.
ಹ್ಞೂ
ಈಗ ಅವರು ಪರವಾಗಿಲ್ಲ, ಅವರು ಬರ್ತಾರೆ, ಎಲ್ಲ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಂದು ನಿಂಬೆಹಣ್ಣೆಲ್ಲನೇ ತುಂಬ ಜನ ಪರಿಹಾರ ಮಾಡ್ಕೊಂಡು, ತೆಂಗಿನಕಾಯಿ ನಿಂಬೆಹಣ್ಣು ಮತ್ತು ಅವ್ರಾಗ ಏನೇನು ಬೇಕು ಬರ್ತಾರೆ.
ಹ್ಞೂ ಹ್ಞೂ
ಮತ್ತು ಕೆಲ್ಸಕ್ಕಾಗಿರ್ಬೋದು, ಮತ್ತು ಏನೇನಕ್ಕೋ ಹಿಂಗೆ, ಮತ್ತು ಶಾಪ್ ಇಟ್ಟಿರ್ತಾರೆ, ಅಂಗಡಿಗಳು ಇಟ್ಟಿರ್ತಾರೆ, ಏನೋ ಬರ್ತಾರೆ, ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಡ್ತೀನಿ.
ಹ್ಞೂ
ಮೊನ್ನೆ ಧಾರವಾಡದವ್ರು ಬಂದಿದ್ದರು, ಎಲ್ಲ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಅವ್ರು ಬರೋಕ್ಕೆ ಹೇಳಿದ್ದೀನಿ ತಿರ್ಗಾ.
ಹ್ಞೂ.
ಬರ್ತಾರೆ, ತುಂಬ ಜನ ಬರ್ತಾರೆ. ನಮಗೇನು ಶಕ್ತಿ ಇದೆಯೋ ಅದು ನಾನು 10 ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀನಿ.
ಓಕೆ, ಒಳ್ಳೇದಾಗಲಿ ಮಾಡಿ ಅಮ್ಮ. ನಮಸ್ಕಾರ.
ನಮಸ್ಕಾರ ಸರ್.